ಹಾಯ್ ಎಲ್ರಿಗೂ ನಮಸ್ಕಾರ. ನೀನಾದಿನ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿ.
ಮಾಡಿ.
ಸಂಚಿಕೆಯ ಆರಂಭದಲ್ಲಿ ವೇದ ರೂಮ್ನಲ್ಲಿ ಕೂತ್ಕೊಂಡು ತಾಳಿ ನೋಡ್ತಾ ಹೇಳ್ತಾಳೆ, ಗುಂಡ, ಎಲ್ಲರೂ ಹೇಳ್ತಾರೆ ನನ್ನನ್ನು ಮದುವೆ ಆಗಿದ್ದಕ್ಕೆ ನೀನು ಅದೃಷ್ಟವಂತ ಅಂತ, ಆದರೆ ನೀನು ನನ್ನನ್ನು ಮದುವೆ ಆಗಿದ್ದಕ್ಕೆ ನಾನು ನಿಜವಾಗ್ಲೂ ಅದೃಷ್ಟವಂತೆ.
ಆದ್ರೆ
ನಿನ್ನನ್ನು ನಾನು ಗಂಡನಾಗಿ ಪಡೆದಿದ್ದಕ್ಕೆ ನಾನು ಪುಣ್ಯ ಮಾಡಿರಬೇಕು. ಆದರೆ ಇವರಿಗೆಲ್ಲ ಏನು ಗೊತ್ತು, ಎಲ್ಲರೂ ನನ್ನನ್ನು ಪ್ರೀತಮ್ ಜೊತೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದೇ ರೀತಿ ಪ್ರೀತಮ್ ನನಗೆ ತಾಳಿ ಕಟ್ತಾನೆ ಅಂತಲೂ ಕೂಡ ಅಂದ್ಕೊಂಡಿದ್ದಾರೆ. ಆದರೆ ನಂಗೊತ್ತು ಗುಂಡ, ನೀನೇ ನನ್ನನ್ನು ಬಂದು ಕರ್ಕೊಂಡು ಹೋಗ್ತೀಯ, ನೀನೇ ವಾಪಸ್ ನನ್ನ ಕತ್ತಿಗೆ ತಾಳಿ ಕಟ್ತೀಯ ಅಂತ. ಆದರೆ ನಾನು ಎಷ್ಟೇ ಹೇಳಿದ್ರು ಇವ್ರು ಯಾರು ಅರ್ಥನೇ ಮಾಡ್ಕೊಳ್ತಿಲ್ಲ ಗುಂಡ. ಪ್ಲೀಸ್ ಗುಂಡ, ಬೇಗ ಬಂದು ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ವಿಕ್ರಮ್ ರೂಮ್ನಲ್ಲಿ ಕೂತ್ಕೊಂಡು, ಏನು ಬೇತಾಳ, ನೀನು ನನ್ನನ್ನು ತುಂಬಾನೇ ಕಾಡ್ತಾ ಇದ್ದೀಯಾ, ತುಂಬಾನೇ ನೆನಪಾಗ್ತಾ ಇದ್ದೀಯಾ. ಎಲ್ರಿಗೂ ನಾನು ಮೊದಲು ಹೇಳ್ತಾ ಇದ್ದೆ, ಏನು ಲವ್ ಅಂತ ಸಾಯ್ತಿದ್ದೀರೋ, ಯಾಕೆ ಲವ್ ಪ್ರೀತಿ ಅಂತ ಒದ್ದಾಡ್ತಿದ್ದೀರಾ, ಯಾಕೆ ಬೇಕು ನಿಮ್ಗೆ ಇದೆಲ್ಲ ಅಂತ ಹೇಳಿ ಎಲ್ರಿಗೂ ನಾನು ಬೈತಾ ಇದ್ದೆ, ಪಾಠ ಹೇಳ್ತಾ ಇದ್ದೆ.
ಇದೆ.
ಆದರೆ ಪ್ರೀತಿ ಮಾಡಿದರೆ ಮಾತ್ರ ಆ ಪ್ರೀತಿ ಬೆಲೆ ಏನು ಅಂತ ಅರ್ಥ ಆಗೋದು. ನನಗೆ ಇವಾಗ ಅದು ಅರ್ಥ ಆಗ್ತಾ ಇದೆ.
ಇದೆ.
ನನಗೆ ಎಲ್ಲಿ ನೋಡಿದ್ರು ಬೇತಾಳನೆ ಕಾಣಿಸ್ತಾಳೆ, ಬೇತಾಳನೆ ಮಾತನಾಡಿದಾಗ ಆಗುತ್ತೆ. ಏನು ಮಾಡೋದು, ಅವಳು ನಮ್ಮ ಮರಿಲಿಕ್ಕೆ ಆಗ್ತಾ ಇಲ್ವಲ್ಲ ಅಂತ ಹೇಳಿ ತುಂಬಾ ನೋವು ಪಡ್ತಾ ಇರ್ತಾನೆ ವಿಕ್ರಮ್.
ವಿಕ್ರಮ್.
ಹೀಗೆ ವೇದನ ನೆನಪು ಮಾಡಿಕೊಂಡು ಒದ್ದಾಡ್ತಿರ್ಬೇಕಾದ್ರೆ ಅವನ ಮನಸಾಕ್ಷಿ ಬಂದು, ಏನು ವಿಕ್ರಮ್, ವೇದ ತುಂಬಾ ನೆನಪಾಗ್ತಾ ಇದ್ದಾಳ, ಆ ಬೇತಾಳನ ನಿನಗೆ ಮರಿಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ ಮೇಲೆ ಯಾಕೆ ಈ ಶೋಕಿ ಬೇಕು ನಿನಗೆ, ಯಾಕೆ ಆ ಆಟೋನ ಮದುವೆ ಆಗಲಿಕ್ಕೆ ಒಪ್ಕೊಂಡೆ, ಆಟೋನ ಮದುವೆ ಆದರೆ ನೀನು ಚೆನ್ನಾಗಿರ್ತೀಯ, ಪ್ರೀತಿನೇ ಮಾಡೋದಿಲ್ಲ ಅಂತ ಒಂದು ಬಾಳಲ್ಲಿ ಪ್ರೀತಿಯಾಗಿದೆ ಅಂದಮೇಲೆ ಆ ಪ್ರೀತಿನ ಉಳಿಸ್ಕೊಳ್ಳೋದು ಬಿಟ್ಟು ಯಾಕೆ ಈ ರೀತಿ ಮಾಡ್ತಿದ್ದೀಯ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನು ಮಾಡೋದು, ನಾನು ಅಮ್ಮನಿಗೆ ಮಾತು ಕೊಟ್ಟಿದ್ನಲ್ಲ, ಅಮ್ಮನಿಗೆ ಮಾತು ಕೊಟ್ಟಿಲ್ಲ ಅಂತ ಹೇಳಿದರೆ ಇಷ್ಟೊತ್ತಿಗೆ ನಾನು ಬೇತಾಳನ ವಾಪಸ್ ಕರ್ಕೊಂಡು ಬರ್ತಿದ್ದೆ ಅಂತ ಹೇಳಿದಾಗ ಮನಸಾಕ್ಷಿ ಹೇಳುತ್ತೆ, ಅಮ್ಮನಿಗೆ ಮಾತು ಕೊಟ್ಟಿದ್ದೀಯ ಅಂತ ನಿನ್ನ ಜೀವನ ನೀನು ಹಾಳು ಮಾಡ್ಕೊಳ್ತಿದ್ಯಾ, ನಿನಗೆ ಇನ್ನೂ ಹೆಚ್ಚು ಸಮಯವಿಲ್ಲ, ಆ ಆಟೋಗೆ ತಾಳಿ ಕಟ್ಟೋಷ್ಟರಿಗೆ ಮಾತ್ರ ನಿನಗೆ ಅವಕಾಶವಿರೋದು, ಆ ಅವಕಾಶನ ಸುಮ್ಮನೆ ಮಿಸ್ ಮಾಡ್ಕೊಳ್ಬೇಡ, ಸರಿಯಾದ ನಿರ್ಧಾರಕ್ಕೆ ಬಾ ಅಂತ ಹೇಳಿ ಮನಸ್ಸಾಕ್ಷಿ ಹೊರಟೋಗುತ್ತೆ.
ತೀಯ. ತಿದ್ನಲ್ಲ. ತಿದ್ಯಾ. ಹೊರಟೋಗುತ್ತೆ.
ಈ ಕಡೆ ವೇದ ಮತ್ತೆ ಅಜ್ಜಿ ಮಾತನಾಡ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ದೇವ್ರೇ, ನಾನು ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ, ನನ್ನ ಜೀವನನ ಹೇಗೆ ಮಾಡ್ತೀಯ ಅಂತ ಹೇಳಿ ನಿನಗೆ ಬಿಟ್ಟಿದ್ದು, ಆದರೆ ನನ್ನನ್ನು ಒಳ್ಳೆ ದಡದಲ್ಲೇ ಸೇರಿಸ್ತೀಯ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನೀನು ನನ್ನನ್ನು ಗುಂಡನ ಹತ್ರ ಕಳಿಸ್ಕೊಟ್ಟಿಲ್ಲ ಅಂತ ಹೇಳಿದರೆ ನನ್ನ ಜೀವ ತಗೋ ನೀನು, ಆದರೆ ನನಗೆ ಬದುಕಲಿಕ್ಕೆ ಇಷ್ಟ ಇಲ್ಲ, ಬದುಕಿದ್ರೆ ಗುಂಡನ ಜೊತೆಗೆ ಬದುಕಬೇಕು ಅಂತ ಹೇಳ್ತಿರ್ಬೇಕಾದ್ರೆ ವೇದನ ಅಜ್ಜಿ ಬೈತಾರೆ, ಯಾಕೆ ವೇದ ಈ ಸಮಯದಲ್ಲಿ ಏನೇನೋ ಮಾತಾಡ್ತಿದ್ದೀಯಾ, ಏನೂ ಆಗುವುದಿಲ್ಲ, ನೀನು ವಿಕ್ರಮ್ ಜೊತೆ ಹೋಗೇ ಹೋಗ್ತೀಯಾ, ವಿಕ್ರಮ್ ಜೊತೆ ಹೋಗಿ ಅವನ ಜೊತೆ ಸಂಸಾರ ಮಾಡಿ ಎರಡು ಮಕ್ಕಳ ತಾಯಿಯಾಗಿ ಆ ಮಗುವಿಗೆ ಅಪ್ಪ ಅಮ್ಮ ಆಗ್ತೀರ, ನೀವು ನೋಡ್ತಾ ಇರು, ಏನು ಸಮಸ್ಯೆ ಆಗುವುದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವೇದನಿಗೆ ಖುಷಿಯಾಗಿ, ಹೌದಾ ಅಜ್ಜಿ, ನೀವು ಹೇಳಿದಾಗೆ ಆದರೆ ನನಗೆ ಅಷ್ಟೇ ಸಾಕು ಅಂತ ಹೇಳಿ ಅಜ್ಜಿಗೆ ಒಂದು ಮುತ್ತು ಕೊಡ್ತಾಳೆ.
ಬೇಕಾದ್ರೆ.
ಇದನ್ನೆಲ್ಲ ನೋಡ್ತಾ ಇರುವ ಪ್ರೀತಮ್ ಮತ್ತು ಚೈತ್ರಗೆ ತುಂಬಾನೇ ಕೋಪ ಬರುತ್ತೆ. ಆವಾಗ ಚೈತ್ರ ಹೇಳ್ತಾಳೆ, ಏನೋ ಪ್ರೀತಮ್ ಇವರಿಬ್ರು ಈ ರೀತಿಯಾಗಿ ಮಾತನಾಡ್ತಿದ್ರಲ್ಲ, ಏನಾದರೂ ಪ್ಲ್ಯಾನ್ ಮಾಡಿರ್ಬೋದಾ ಹೇಗೆ?
ಹೇಳ್ತಾಳೆ,
ನನಗ್ಯಾಕೋ ಈ ಮದುವೆ ಆಗುತ್ತಾ ಇಲ್ಲೋ ಅನ್ನೋ ಅನುಮಾನ ಇವಾಗ ಬರ್ತಾ ಇದೆ.
ಇದೆ
ನೀನೇನೋ ವಿಕ್ರಮ್ನ ಎಲ್ಲ ಕಡೆ ಲಾಕ್ ಮಾಡಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ಏನಾದರೂ ಮಾಡಿದ್ಯಾ ಅಂತ ಕೇಳಿದಾಗ ಪ್ರೀತಮ್ ಹೇಳ್ತಾನೆ, ಹ್ಞೂ ಅಕ್ಕ, ಅದ್ರ ಬಗ್ಗೆ ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ವಿಕ್ರಮ್ನ ಎಲ್ಲ ಕಡೆನೂ ನಾನು ಲಾಕ್ ಮಾಡಿದ್ದೀನಿ.
ಮಾಡಿದ್ದೀನಿ
ನನಗೂ ಇವರಿಬ್ಬರು ಮಾತನಾಡ್ತಿರೋದು ನೋಡಿದರೆ ಈಗಲೇ ಅಜ್ಜಿನ ಕುತ್ತಿಗೆ ಹಿಸ್ಕಿ ಸಾಯಿಸ್ಬಿಡುವ ಅನಿಸ್ತಿದೆ ಅಂತ ಹೇಳಿದಾಗ ಚೈತ್ರ ಹೇಳ್ತಾಳೆ, ಲೋ ವಿಕ್ರಮ್ ನಿಧಾನ ಮಾತಾಡು, ಯಾರಾದರೂ ಕೇಳಿಸ್ಕೊಂಡೆ, ಅದರಲ್ಲೂ ಮಾವ ಕೇಳಿಸ್ಕೊಂಡ್ರಂತೂ ಬಿಡು, ಮಾವನಿಗೆ ಅಮ್ಮ ಅಂದರೆ ಪ್ರಾಣ ಅಂತ ಹೇಳ್ತಿರ್ಬೇಕಾದ್ರೆ ಪ್ರೀತಮ್ ಹೇಳ್ತಾನೆ, ಹ್ಞೂ ಅಕ್ಕ ನಾನು ಅದಕ್ಕೆ ಸುಮ್ಮನೆ ಇದ್ದೀನಿ, ಹೇಗಾದರೂ ನನ್ನ ಮತ್ತು ವೇದನ್ ಮದುವೆ ಆದಮೇಲೆ ಈ ಅಜ್ಜಿನೇ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾಳೆ, ಆವಾಗ ಒಂದು ವರ್ಷದ ನಂತರ ನನಗೂ ವೇದಗೂ ಮದುವೆ ಆಗುತ್ತಲ್ಲ, ಆವಾಗ ಅಜ್ಜಿನೇ ಮತ್ತೆ ಪುನಃ ವಾಪಸ್ ಹುಟ್ಟಿ ಬಂದರು ಅಂತ ಎಲ್ಲರೂ ಅಂದ್ಕೊಳ್ತಾರೆ ಅಂತ ಹೇಳಿ, ಅಕ್ಕ ನೀನು ಹೋಗಿ ವೇದನ ದೇವತೆ ಥರ ರೆಡಿ ಮಾಡ್ಕೊಂಡು ಬಾ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಎಲ್ಲನೂ ಸರಿಯಾಗುತ್ತೆ, ನನ್ನ ವೇದನ್ ಮದುವೆ ಆಗೇ ಆಗುತ್ತೆ ಅಂತ ಹೇಳ್ತಾನೆ.
ಹೇಳ್ತಾನೆ, ಮಾಡ್ಕೊಂಡ್ ಬಾ
ಆವಾಗ ನಂತರ ಚೈತ್ರ ಸರಿ ಪ್ರೀತಮ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ.
ಹೋಗ್ತಾಳೆ.
ಈ ಕಡೆ ಚೈತ್ರ ವೇದನ ರೆಡಿ ಮಾಡ್ತಾ ಇರಬೇಕಾದ್ರೆ ಅಂಬುಜಿ ಅವ್ರು ಹೇಳ್ತಾರೆ, ಚೈತ್ರ ನನ್ನ ಮಗಳನ್ನ ಚೆನ್ನಾಗಿ ರೆಡಿ ಮಾಡು, ದೇವತೆ ಥರ ಅವಳು ಕಾಣಿಸ್ಬೇಕು ಅಂತ ಹೇಳಿದಾಗ ಚೈತ್ರ ಹೇಳ್ತಾಳೆ, ಹ್ಞೂ ಅತ್ತೆ, ಪ್ರೀತಮ್ ಕೂಡ ಇದೇ ರೀ ಮಾತನ್ನು ಹೇಳ್ದ, ನನ್ನ ವೇದ ದೇವತೆ ಥರ ಕಾಣಿಸ್ಬೇಕು, ಚೆನ್ನಾಗಿ ರೆಡಿ ಮಾಡು ಅಂತಲೇ ಹೇಳ್ದ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹ್ಞೂ ಚೈತ್ರ, ನನ್ನ ಮೊಮ್ಮಗಳು ದೇವತೆ ಥರನೇ ಕಾಣಿಸ್ಬೇಕು, ಇವಳನ್ನು ನೋಡಿ ವಿಕ್ರಮ್ ಹಾಗೆ ಕಳೆದೋಗಿ ಇವಳನ್ನು ಎತ್ತ ಹಾಕ್ಕೊಂಡು ಹೋಗಬೇಕು ಅಂತ ಹೇಳಿದಾಗ ಅಂಬುಜ ಹೇಳ್ತಾರೆ, ಏನತ್ತೆ ಈ ಸಮಯದಲ್ಲೂ ಅಪಶಕುನ ಮಾತಾಡ್ತಿದ್ರಲ್ಲ, ಯಾವ ಸಮಯದಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗುವುದಿಲ್ವ ನಿಮಗೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಏನು ಅಂಬುಜ ನಾನೇನು ಮಾತಾಡಿದೆ, ವಿಕ್ರಮ್ ಇವಳು ಗಂಡ ತಾನೆ, ಅವ್ನು ಕರ್ಕೊಂಡು ಹೋದರೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿದರೆ ಅದರಲ್ಲೇನು ಅಪಶಕುನ, ನೀನು ಸುಮ್ಮನೆ ಏನೇನೋ ಅಂದ್ಕೊಳ್ತಿದ್ದೀಯಾ ಅಷ್ಟೇ ಅಂತ ಹೇಳಿದಾಗ ಅಂಬುಜ ಹೇಳ್ತಾರೆ, ಅತ್ತೆ ಅದೆಲ್ಲ ಮುಗ್ದೋಗಿದ್ದ ಕತೆ, ಇವಾಗ ವೇದನಿಗೂ ಮತ್ತು ಪ್ರೀತಮ್ನಿಗೂ ಮದುವೆ ಆಗ್ತಾ ಇರೋದು, ಹಾಗಾಗಿ ಅವನ ವಿಷಯ ಇವಾಗ ತರೋದು ಬೇಡ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾಳೆ, ಸರಿ ಬಿಡು, ಆ ವಿಷಯನೆಲ್ಲ ಇವಾಗ ಮಾತನಾಡೋದು ಬೇಡ, ಅದು ಸರಿ ನಿನ್ನ ಗಂಡ ಮಾಜಿ ಜಡ್ಜ್ ಎಲ್ಲಿ ಹೋದ, ಎಲ್ಲೋ ತಲೆ ಕೆಡಿಸ್ಕೊಂಡು ರೋಡಲ್ಲಿ ಓಡಾಡ್ತಿರ್ಬೇಕು ಅಂತ ಹೇಳಿದಾಗ ಅಂಬುಜವ್ರು ಹೇಳ್ತಾರೆ, ಯಾಕತ್ತೆ ನನ್ನ ಗಂಡ ತಲೆ ಕೆಡಿಸ್ಕೊಂಡು ರೋಡ್ನಲ್ಲಿ ಓಡಾಡ್ತಿರ್ಬೇಕು, ಅವರು ಮಗಳ ಮದುವೆಯಲ್ಲಿ ಏನೋ ಬ್ಯುಸಿಯಾಗಿದ್ದಾರೆ ಅಷ್ಟೇ ಅಂತ ಹೇಳ್ತಾ ಮಾಜಿ ಜಡ್ಜ್ ಆಗಿದ್ದು ಹೇಗೆ ನಿಮ್ಮಳಿಯ ವಿಕ್ರಮ್ನಿಂದಲೇ, ಇಲ್ಲ ಅಂತ ಹೇಳಿದ್ರೆ ಅವ್ರು ಇವಾಗಲೂ ಜಡ್ಜ್ ಆಗಿ ಇರ್ತಿದ್ರು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹೌದು ಆವಾಗಲೂ ವಿಕ್ರಮ್ ಹೇಗೆ ಅಂತ ಅರ್ಥ ಆಗಲಿಲ್ಲ, ಇವಾಗಲೂ ನಿಮ್ಗೆ ಯಾರಿಗೂ ಆ ವಿಕ್ರಮ್ ಹೇಗೆ ಅಂತಲೇ ಅರ್ಥ ಆಗ್ತಾ ಇಲ್ಲ, ಇನ್ಮೇಲಾದರೂ ಅರ್ಥ ಆಗುತ್ತೆ ಬಿಡು ಅಂತ ಹೇಳಿ ವೇದನ ಹತ್ರ ಹೇಳ್ತಾರೆ, ವೇದ ನನಗೆ ಯಾವುದಾದ್ರೂ ಒಳ್ಳೆ ಸೈಕಿಯಾಟ್ರಿಸ್ಟ್ ನಂಬರನ್ನು ಕಳಿಸು, ನಿನ್ನ ವಿಕ್ರಮ್ ಮದುವೆ ಆದಮೇಲೆ ಇಲ್ಲಿ ಯಾರ್ಯಾರ ಪರಿಸ್ಥಿತಿ ಯಾವ ರೀತಿ ಆಗುತ್ತೋ ಗೊತ್ತಿಲ್ಲ, ಯಾರ್ಯಾರ ಬುದ್ಧಿ ಹೇಗೆ ಯಾವ್ಯಾವ ರೀತಿಯಲ್ಲಿ ಹದಗೆಡುತ್ತೋ ಅಂತ ಗೊತ್ತಿಲ್ಲ, ಹಾಗಾಗಿ ಅದು ಒಳ್ಳೆ ಡಾಕ್ಟರ್ ನೋಡಿ ಒಳ್ಳೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ಮೊದಲೇ ರೆಡಿಯಾಗಿರೋದು ಒಳ್ಳೆಯದು, ಹಾಸ್ಪಿಟ್ಲಿಗೆ ಬೆಡ್ಡು ಮತ್ತು ಡಾಕ್ಟ್ರನ್ನೆಲ್ಲ ಇವಾಗಲೇ ಬುಕ್ ಮಾಡಿ ಇಟ್ಟರೆ ರಗಳೆ ಇರೋದಿಲ್ಲ ಅಲ್ವಾ ಅಂತ ಹೇಳಿದಾಗ ಚೈತ್ರ ಹೇಳ್ತಾರೆ, ಅದೇ ಇವರಿಬ್ಬರು ಯಾಕೋ ನಮ್ಮನ್ನು ಬೇಕಂತಲೇ ರೋಸ್ಟ್ ಮಾಡ್ತಿದ್ದಾರೆ ಅಂತ ನಿಮಗೆ ಅನಿಸ್ತಾ ಇಲ್ವಾ ಅಂತ ಹೇಳಿದಾಗ ಅಂಬುಜ ಅವ್ರು ಹೇಳ್ತಾರೆ, ಯಾಕೋ ಮಳೆ ಬರುವ ಹಾಗಿದೆಯಲ್ಲ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹ್ಞೂ ಮಳೆ ಬರ್ತಿದೆ, ಈಗ ಇವಾಗಲೇ ಹೊರಟಿರಬೇಕು ಅಂತ ಹೇಳ್ತಾರೆ.
ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅಂಬುಜ ಸರಿ ಬಿಡು ಅಂತ ಹೇಳಿದಾಗ ಆಗ್ತಾ ಇಲ್ಲ. ಸೊ ಅವ್ರು ಹೇಳ್ತಾರೆ, ಹೇಳ್ತಾರೆ.
ಈ ಕಡೆ ಲಕ್ಕಿ ಅಜ್ಜಿಯ ಹಿಡಿಸುಳನ್ನ ಕೈಯಲ್ಲಿ ಹಿಡ್ಕೊಂಡು ರಿಕ್ಷಾಕ್ಕೆ ಹಾಕಿ ಡ್ರೈವರ್ ಹತ್ರ ಹೇಳ್ತಾರೆ, ಲೋ ಬೇಗ ಹೊರಡಪ್ಪ, ಎಷ್ಟು ಫಾಸ್ಟ್ ಆಗುತ್ತೋ ಅಷ್ಟು ಬೇಗ ಹೋಗು ಅಂತ ಹೇಳಿದಾಗ ಡ್ರೈವರ್ ಹೇಳ್ತಾರೆ, ಯಾಕಜ್ಜಿ ಹಿಡಿಸುಳಿನೆಲ್ಲ ತಗೊಂಡಿದ್ರಲ್ಲ, ಏನು ವಿಷಯ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹ್ಞೂ ಕಣಪ್ಪ, ದುರ್ಗದಲ್ಲಿ ಕೆಲವ್ರ ತಲೆಯೆಲ್ಲ ಸ್ವಲ್ಪ ಕೆಟ್ಟಿದ್ಯಂತೆ, ಅವ್ರ ಬುದ್ಧಿನೆಲ್ಲ ಸರಿ ಮಾಡಬೇಕಲ್ಲ, ಅದಕ್ಕೋಸ್ಕರ ಹಿಡಿಸುಳಿನ ತಗೊಂಡಿದ್ದೀನಿ ಅಷ್ಟೇ, ನೀನು ಬೇಗ ಹೋಗಪ್ಪ ಅಂತ ಹೇಳ್ತಾರೆ. ಈ ಕಡೆ ಮೇಷ್ಟ್ರು ವೆಂಕಿ ಹತ್ರ, ವೆಂಕಿ ನಿನ್ನ ಹೆಂಡತಿ ಬರ್ತಿದ್ದಾಳ, ಅವ್ರ ಅಮ್ಮಗೆ ಹೇಗಿದೆಯಂತೆ ಇವಾಗ ಅಂತ ಹೇಳಿದಾಗ ವೆಂಕಿ ಹೇಳ್ತಾನೆ, ಹ್ಞೂ ಅಪ್ಪ ಬರ್ತಿದ್ದಾಳೆ, ಆದರೆ ಇಲ್ಲಿಗೆ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ಅವಳು ಡೈರೆಕ್ಟಾಗಿ ಮಂಟಪಕ್ಕೆ ಬರ್ತೀನಿ ಅಂತ ಹೇಳಿದ್ದಾಳೆ. ಅವಳ ಅಮ್ಮ ಇವಾಗ ಪರವಾಗಿಲ್ವಂತೆ, ಆರಾಮಿದ್ದಾರಂತೆ ಅಂತ ಹೇಳಿದಾಗ ಮೇಷ್ಟ್ರು ಹೇಳ್ತಾರೆ, ಹ್ಞೂ ಕಣಪ್ಪ, ಎಲ್ಲರೂ ರೆಡಿಯಾಗಿ ಬೇಗ ಬೇಗ ಹೊರಡುವ, ಹಾಗೆ ಊಟದ ವ್ಯವಸ್ಥೆನೆಲ್ಲ ಸರಿಯಾಗಿ ನೀವೇ ಎಲ್ಲರೂ ನೋಡ್ಕೊಳ್ಳಿ ಅಂತ ಹೇಳಿದಾಗ ವೆಂಕಿ ಹೇಳ್ತಾನೆ, ಸರಿಯಪ್ಪ ನೀವು ಆರಾಮಾಗಿರಿ ಅಂತ ಹೇಳ್ತಾನೆ. ಎಲ್ಲರೂ ರೆಡಿಯಾಗಿ ಹೊರಡಬೇಕು ಅಂತ ಹೊರಗಡೆ ಬಂದರೆ ವಿಕ್ರಮ್ ಮಾತ್ರ ಆ ಕಡೆ ಈ ಕಡೆ ಓಡಾಡ್ತಾ ಟೆನ್ಷನಲ್ಲಿ ಇರ್ತಾನೆ. ನಂತರ ಅಮ್ಮನ ಹತ್ರ ಹೇಳ್ತಾನೆ, ಅಮ್ಮ ಎಲ್ಲ ನೆನಪಾಗ್ತಿದೆ, ಯಾವುದನ್ನು ಮರಿಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಜಯಮ್ಮ ಏನು ಕೇಳಿಸ್ದೇ ಇರುವ ಹಾಗೆ ವಿಕ್ರಮ್ ಹೊರಡುವ ಟೈಮ್ ಆಗ್ತಿದೆ ಅಂತ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಮನೆಯಿಂದ ಹೊರಡ್ತಾರೆ. ಈ ಕಡೆ ವೇದನ್ ಮನೆಯಲ್ಲಿ ಎಲ್ಲರೂ ರೆಡಿ ಆಗ್ತಾರೆ. ವೇದ ಎಲ್ಲರ ಆಶೀರ್ವಾದ ತಗೊಳ್ಬೇಕು ಅಂತ ಹೇಳಿ ಅಪ್ಪನ ಕಾಲಿಗೆ ಬಿದ್ದು ನಮಸ್ಕರಿಸ್ತಾಳೆ. ಆವಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಚೆನ್ನಾಗಿರು, ನೀನು ಅಂದ್ಕೊಂಡ ಕೆಲಸಗಳೆಲ್ಲ ಆಗಲಿ, ನಿನ್ನ ಕನಸುಗಳೆಲ್ಲ ನೆರವೇರಲಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನೋಡ್ದೆ ವೇದ, ನಿನ್ನ ಅಪ್ಪನ ಆಶೀರ್ವಾದ ಸಿಕ್ತು, ನೀನು ಕಂಡ ಕನಸುಗಳೆಲ್ಲ ನೆರವೇರುತ್ತೆ, ನನಸಾಗುತ್ತೆ ಅಂತ ಹೇಳ್ತಾರೆ. ಆವಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಹಾಗಲ್ಲ ಅಮ್ಮ, ನಾನು ಹೇಳಿದ್ದು, ನಾನು ಅಂದ್ಕೊಂಡಿದ್ದಾಗೆ ಎಲ್ಲ ಆಗಲಿ ಅಂತ ಹೇಳಿದ್ದು ಅಂತ ಹೇಳ್ತಾರೆ. ನಂತರ ಎಲ್ಲ ಅಮ್ಮ, ಅಜ್ಜಿ, ವೇದ ಎಲ್ಲರೂ ಕೂಡ ಇದೇ ಮಾತನ್ನು ಹೇಳ್ತಾರೆ. ಆಮೇಲೆ ಅಲ್ಲಿಂದ ಮದುವೆ ಮಂಟಪಕ್ಕೆ ಹೊರಡ್ತಾರೆ. ಗಾಡಿಯಲ್ಲಿ ಬರ್ತಿರ್ಬೇಕಾದ್ರೆ ಚೈತ್ರ ಮತ್ತೆ ಲೋಕಿ ಹೇಳ್ತಾರೆ, ನೋಡ್ ವೇದ, ವಿಕ್ರಮ್ಗೆ ಎರಡನೇ ಮದುವೆ ಆದರೂ ಅವನ ಎಲ್ಲ ಕಡೆ ಹೇಗೆ ಪೋಸ್ಟರ್ ಹಾಕಿದ್ದಾರೆ ನೋಡು, ನೀನು ಮಾತ್ರ ಅವನ ನೆನಪಲ್ಲೇ ಇರ್ತೆ ಅಂತಿದ್ಯಾ, ಆದರೆ ಅವನು ಮಾತ್ರ ನೋಡು ಖುಷಿ ಖುಷಿಯಾಗಿ ಹೇಗೆ ಎರಡನೇ ಮದುವೆ ಆಗಲಿಕ್ಕೆ ಹೊರಟಿದ್ದಾನೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಅತ್ತಿಗೆ, ಆದರೆ ಆ ಪೋಸ್ಟರ್ ಏನೋ ಚೆನ್ನಾಗಿದೆ, ಆದರೆ ಗುಂಡಾಗಿ ಆ ಶರ್ಟೇ ಸರಿಯಾಗಿ ಒಪ್ತಾ ಇಲ್ಲ ಅಲ್ವಾ ಅಂತ ಹೇಳಿದಾಗ, ಏನೇ ನೀನು ಆ ವಿಕ್ರಮ್ ಇನ್ನೊಂದು ಹುಡುಗಿ ಜೊತೆ ನಿಂತ್ಕೊಂಡು ಎರಡನೇ ಮದುವೆ ಆಗಲಿಕ್ಕೆ ಹೊರಟರು ಸಹಿತ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇನ್ನೇನು ಆ ಸಾಕ್ಷಿ ಜೊತೆ ಮದುವೆ ಏನಾಗ್ತಾನ ಅವನು, ಹೇಗೂ ಮದುವೆ ಆಗ್ತಿಲ್ಲ ಅಂದಮೇಲೆ ಫೋಟೋಕ್ಕಾದರೂ ಅವನ ಜೊತೆ ನಿಂತ್ಕೊಂಡ್ರೆ ಏನು ಪ್ರಾಬ್ಲಮ್ಮು, ಸ್ವಲ್ಪ ಅದರಲ್ಲಾದರೂ ಅವಳು ಖುಷಿ ಪಡಲಿ, ಮದುವೆ ಹೇಗೂ ನನ್ನ ಜೊತೆನೇ ಆಗೋದಲ್ವಾ, ಆ ವಿಕ್ರಮ್ ಹೇಗೂ ನನ್ನನ್ನೇ ಕರ್ಕೊಂಡು ಹೋಗ್ತಾನೆ ಮನೆಗೆ, ಮತ್ತೇನು ನಾನೇ ಜೀವನ ಪೂರ್ತಿ ಅವನ ಜೊತೆ ಇರಲಿಕ್ಕೆ ಮನೆಗೆ ಹೋಗುವಾಗ ಒಂದು ಫೋಟೋಕ್ಕೆ ಸಾಕ್ಷಿ ಜೊತೆ ನಿಂತ್ಕೊಂಡ್ರೆ ಏನು ಪ್ರಾಬ್ಲಮ್ಮು ಅಲ್ವಾ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.